ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನೀವು ಯುಗಾದಿ ಹಬ್ಬದಲ್ಲಿ ಕೆಲವೊಬ್ಬರು ಹೊಸದಾಗಿ ಕಳಸವನ್ನು ಇಟ್ಟು ಪೂಜೆ ಮಾಡ್ತಿರ್ತೀರಿ, ಮತ್ತು ಕೆಲವೊಬ್ಬರು ಇರೋ ಕಳಸವನ್ನು ಹೊಸದಾಗಿ ಕಾಯಿಯನ್ನು ಇಟ್ಟು ಪೂಜೆ ಮಾಡ್ತಾ ಇರ್ತೀರಿ. ಹಾಗೆ ಒಂದು ವಿಶೇಷವಾಗಿ ದೀಪಾರಾಧನೆಯನ್ನು ಸಹ ಮಾಡ್ತಾ ಇರ್ತೀರಿ. ಹಾಗಾಗಿ ನಾನು ಯುಗಾದಿ ಹಬ್ಬದಲ್ಲಿ ಇಟ್ಟಿರುವಂಥ ಕ ಒಂದು ಕಳಸವನ್ನಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಪ್ರತಿಯೊಂದನ್ನು ನಾವು ಯಾವಾಗ ವಿಸರ್ಜನೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತೇಳಿ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನೀವು ಶನಿವಾರ ಯುಗಾದಿ ಹಬ್ಬವನ್ನು ಆಚರಣೆ ಮಾಡಿರ್ತೀರಿ. ಭಾನುವಾರ ಏನು ಮಾಡಬೇಕು ಅಂತ ಅಂದರೆ, ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಸ್ನಾನ ಮಾಡಿ ದೇವರ ಮನೆಯಲ್ಲಿ ನಮಸ್ಕಾರ ಮಾಡಿಕೊಂಡು ದೇವರಿಗೆ ಅಂತ ಒಂದು ವಿಶೇಷವಾಗಿ ಮೊಸರನ್ನ ಅಥವಾ ಹಾಲು, ಹಣ್ಣು ಏನು ಬೇಕಾದರೂ ಅಷ್ಟೇ, ಒಂದು ಸ್ವಲ್ಪ ಸರಳವಾಗಿ ನೀವು ಒಂದು ಪ್ರಸಾದವನ್ನು ಇಟ್ಟು ಅದರ ನಂತರ ನೀವು ಕಳಸವನ್ನು ವಿಸರ್ಜನೆ ಮಾಡಬೇಕು. ಕಳಸ ವಿಸರ್ಜನೆ ಮಾಡೋದಕ್ಕೂ ಮುಂಚೆ ಕಳಸವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವು ವಿಸರ್ಜನೆ ಪ್ರಾರಂಭ ಮಾಡಬೇಕಾಗುತ್ತೆ. ನೋಡಿ, ನಾವು ಕುಂಕುಮ ಅರ್ಚನೆ ಮಾಡಿರ್ತೀವಿ, ಅದನ್ನು ನಾವು ತೆಗೆದಿಟ್ಕೊಂಡು ದಿನನಿತ್ಯ ನಾವು ಹಚ್ಕೊಳ್ತಾ ಬಂದಾಗ ನಮಗೆ ಅದು ತುಂಬಾ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಹಾಗೆ ನೋಡಿ, ಈ ಒಂದು ಕುಬೇರ ದೀಪಾರಾಧನೆ ಮಾಡಿರ್ತೀರಿ, ಅದಾಗೆ ಶಾಂತಿ ಆಗಿರುತ್ತೆ. ಅದರೊಳಗೆ ನೀವು ಲವಂಗವನ್ನು ಹಾಕಿರ್ತೀರಿ. ಆ ಲವಂಗವನ್ನು ತೆಗೆದು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಹಾಕಿ ಅದು ನೀಟಾಗಿ ಶುದ್ಧಿ ಮಾಡಿ ತೆಗೆದಿಟ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ಜಾಗ ಕಡಿಮೆ ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಪುಟ್ಟದಾದ ಒಂದು ಮಡಿಕೆಯಲ್ಲಿ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳನ್ನ ಇಟ್ಟು ಪೂಜೆ ಮಾಡಿರ್ತೀನಿ. ಆ ಒಂದು ಪೂಜೆ ಮಾಡಿರುವಂಥ ವಸ್ತುಗಳು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಬೀರುವಿನಲ್ಲಿ ಸುರಕ್ಷಿತವಾದ ಜಾಗದಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ನಿಮ್ಮ ಜ್ಯುವೆಲರಿ ಬಾಕ್ಸಲ್ಲಿ ಇಡ್ಬೋದು. ಮತ್ತು ಪ್ರತಿ ಶನಿವಾರ ಸಾರಿ ಶುಕ್ರವಾರ ಮಂಗಳವಾರ ನೀವು ತೆಗೆದು ಪೂಜೆ ಮಾಡಬಹುದು. ಅದರ ನಂತರ ನೋಡಿ, ನಾನು ಕಾಮಾಕ್ಷಿ ದೀಪದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಕಾಮಾಕ್ಷಿ ದೀಪನ ನೀವು ಒಂದು ಇಡೀ ರಾತ್ರಿ ಹಾಗೇ ಇರುತ್ತೆ ಅದು. ನೀವು ಹಬ್ಬದ ದಿವಸ ಹಚ್ಚಿರೋವಂಥದ್ದು ಅದು ನೀವು ಭಾನುವಾರದವರೆಗೂ ಹಾಗೇ ಇರುತ್ತೆ. ಈಗ ಒಂದು ಪಕ್ಷದಲ್ಲಿ ನಿಮ್ಗೆ ಅದಾಗೆ ಶಾಂತಿ ಆದಮೇಲೆ ನೀವು ಅದನ್ನು ತೆಗಿಬೇಕು, ಅಲ್ಲಿವರೆಗೂ ಅದು ಮುಟ್ಟೋದಕ್ಕೆ ಹೋಗಬೇಡಿ. ಅದು ದೀಪ ಯಾವಾಗ ಶಾಂತಿ ಆಗುತ್ತೋ ಆ ಒಂದು ಸಮಯದಲ್ಲಿ ಆ ದೀಪವನ್ನು ತೆಗೆದು ನೀವು ಶುದ್ಧಿ ಮಾಡಿ ನೀವು ಮತ್ತೆ ಹೊಸದಾಗಿ ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗೆ ಅದರಲ್ಲಿ ಇಟ್ಟಿರೋ ಒಂದು ಬೆಳ್ಳಿ ಕಾಯಿನ್ ತೆಗೆದಿಟ್ಕೊಳ್ಳಿ. ಆಮೇಲೆ ಈ ನವಧಾನ್ಯಗಳು ನೀವು ಏನು ಮಾಡಬೇಕು ಅಂದರೆ ಚೆನ್ನಾಗಿ ಒನ್ ಡೇ ಫುಲ್ ನೆನೆಸ್ಬಿಡಿ, ಅದು ಸಾಫ್ಟ್ ಆಗುತ್ತೆ. ಅದರ ನಂತರ ನೀವು ನಿಮ್ಮ ಟೆರೆಸ್ ಮೇಲೆ ಕಾಗೆಗಳಿಗೆ ಹಾಕ್ಬೋದು, ನಿಮ್ಮ ಯಾವ ಬರ್ಡ್ ಆದರೂ ಪರವಾಗಿಲ್ಲ ಬರ್ಡ್ಸ್ಗಳಿಗೆ ಹಾಕ್ಬಿಡಿ, ಅದು ಬೆಸ್ಟ್ ಅದು. ಇಲ್ಲ ಅಂತಂದರೆ ಹಸುಗಳಿಗೂ ಕೂಡ ತಿನ್ನಿಸ್ಬೋದು. ಅದರ ನಂತರ ನೋಡಿ, ನಾವು ಕಳಸವನ್ನು ಏನು ಮಾಡಬೇಕು ಅಂತಂದರೆ ಮೊದಲು ನೀವು ಕಳಸವನ್ನು ಮುಟ್ಟಿ ಅಮ್ಮನವರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಅದರ ನಂತರ ನೀವು ಒಂದು ಕಳಸದ ಮುಂದೆ ನೀವು ಗಣೇಶ ವಿಗ್ರಹ, ಲಕ್ಷ್ಮೀ ವಿಗ್ರಹ ಇಟ್ಟಿದ್ರೆ ಅಥವಾ ಯಾವುದೇ ವಿಗ್ರಹ ಇಟ್ಟಿದ್ರು ಕೂಡ ಮೊದಲು ಅದನ್ನು ತೆಗೆದು ಒಂದು ಕಡೆ ಇಟ್ಬಿಡಿ. ಅದರ ನಂತರ ನೀವು ಶುದ್ಧಿ ಮಾಡಿ ತೆಗ್ದು ತೆಗೆದಿಟ್ಕೋಬೋದು. ಹಾಗೆಯೇ ನೀವು ಕಳಸಕ್ಕೆ ಇಟ್ಟಿರುವಂಥ ಹೂಗಳನ್ನೆಲ್ಲ ಆದಷ್ಟು ಗಿಡಗಳಿಗೆ ಹಾಕಬೇಕು. ಆಮೇಲೆ ಇನ್ನೊಂದೇನಂತಂದರೆ ನಿಮ್ಮ ಮನೇಲಿ ಜಾಗ ಇಲ್ಲ ಅಂತಂದರೆ ನೀವು ಒಂದು ಸರಿಯಾದ ಪ್ಲೇಸ್ನ ಮಾಡ್ಕೊಳ್ಳಿ, ಯಾರು ತುಳಿಯದೇ ಇರೋಂಥ ಜಾಗದಲ್ಲಿ ಅಲ್ಲಿ ಹಾಕಬೇಕಾಗುತ್ತೆ. ಆ ಹೂವನ್ನು ನೀವು ಸ್ವಲ್ಪ ತೆಗೆದುಕೊಂಡು ಅದ್ರ ನಂತರ ನೀವು ದೇವರ ಹೂವುಗಳನ್ನೆಲ್ಲ ಗಿಡಗಳಿಗೆ ಹಾಕಬೇಕಾಗುತ್ತೆ. ಹಾಗೆ ನೋಡಿ, ನಾವು ಈ ಬಳೆಗಳಿಗೆ ಏನು ತೋರಿಸ್ತಾ ಇದ್ದೀನಿ, ಈ ಬಳೆಗಳನ್ನ ನೀವೇ ಉಪಯೋಗಿಸ್ಕೋಬೋದು. ಹಾಗೆಯೇ ನೀವು ಅದ್ರ ನಂತರ ಹಾಕಿರುವಂಥ ಬಂಗಾರ ಎಲ್ಲ ಹಾಕಿರ್ತೀರಲ್ಲ ನೀವು ಹಬ್ಬದ ದಿವಸ, ಅದನ್ನು ನೀವು ಒಂದು ಸ್ವಲ್ಪ ಥರದ್ರೂ ಹಾಕ್ಕೊಳ್ಳಿ, ನೀವು ಧರಿಸ್ಬೇಕಾಗುತ್ತೆ. ಅದರ ನಂತರ ನೀವು ತೆಗೆದಿಟ್ಕೋಬಹುದು.
ಹಾಗೆಯೇ ಕಳಸದ ನೀವು ಮುಖಪದ್ಮ ದಿನನಿತ್ಯ ನೀವು ಆ ಪದ್ಮ ಅಂದರೆ ಆ ಮುಖಪದ್ಮವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನು ತೆಗೆದು ಶುದ್ಧಿ ಮಾಡಿ ಮತ್ತೊಮ್ಮೆ ಪೂಜೆ ಮಾಡಿ ಇಡಬೇಕಾಗುತ್ತೆ. ನೋಡಿ, ಅದರಲ್ಲಿ ಇಟ್ಟರೆ ಕಾಯಿ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ಇದು ಅಮಾವಾಸ್ಯೆ ಕಾಯಿ ಈಗ ನಾನು ತೋರಿಸ್ತಾ ಇರೋದು. ಈಗ ನಾವು ಆಲ್ರೆಡಿ ಯುಗಾದಿ ಹಬ್ಬದ ದಿವಸ ಇಟ್ಟಿರೋ ಕಾಯಿಯನ್ನು ತೆಗೆದು ನೀವು ಹೊಸದಾಗಿ ನೀರನ್ನು ಹಾಕಿ ನೀವು ಈ ಅಮಾವಾಸ್ಯೆ ಕಾಯಿಯನ್ನು ಇಟ್ಟು ಪೂಜೆ ಮಾಡಬೇಕು. ಈಗ ನಾವು ಯುಗಾದಿ ಹಬ್ಬದ ದಿವಸ ಇಟ್ಟಿರೋಂಥ ಕಾಯಿಯನ್ನು ತೆಗೆದು ನೀವು ಆದಷ್ಟು ಸ್ವೀಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಕೊಬ್ಬರಿ ಮಿಠಾಯಿ ಅವೆಲ್ಲ ಸ್ವೀಟ್ ಕಾಯಿ ಹೋಳಿಗೆ ಏನಾದರೂ ಪರವಾಗಿಲ್ಲ, ಒಂದು ಸ್ವೀಟ್ ಮಾಡಿ ಒಳ್ಳೆಯದು. ನೀವು ಪಂಚಾಂಗ ತೆಗೆದುಕೊಂಡು ಬಂದು ಇಟ್ಕೊಂಡಿದ್ರೆ ಅದನ್ನು ನೀವು ದೇವರ ಪುಸ್ತಕಗಳನ್ನು ಎಲ್ಲಿಡ್ತೀರೋ ಅದೇ ಜಾಗದಲ್ಲೇ ಇಡಬೇಕು. ಪ್ರತಿ ಸಾರಿ ನೀವು ಪಂಚಾಂಗ ಓಪನ್ ಮಾಡಬೇಕಾದ್ರೆ ಆದಷ್ಟು ಸ್ನಾನ ಆದ ನಂತರನೇ ನೀವು ಅದನ್ನ ಓಪನ್ ಮಾಡಬೇಕಾಗುತ್ತೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಹಾಗೆಯೇ ದೇವರಿಗೆ ಇಟ್ಟಿರುವಂಥ ಅಂದರೆ ಕಳಸಕ್ಕೆ ಇಟ್ಟಿರುವಂಥ ಬೇವಿನ ಸೊಪ್ಪು, ಹೂವು ಎಲ್ಲವನ್ನೂ ಕೂಡ ಅಷ್ಟೇ ನೀವು ಆದಷ್ಟು ಗಿಡಗಳಿಗೆ ಹಾಕಬೇಕಾಗುತ್ತೆ. ಇನ್ನು ಫೋಟೋ ಪ್ರತಿಯೊಂದನ್ನು ಕೂಡ ನಾವು ಶುದ್ಧಿ ಮಾಡಿ ಹೊಸದಾಗಿ ನಾವು ಎಲ್ಲವನ್ನು ಕ್ಲೀನ್ ಮಾಡಿ ನಾವು ದೇವರಿಗೆ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡ್ಕೋಬೇಕು. ಹಾಗೆ ಕಳಸ ವಿಸರ್ಜನೆ ಮಾಡ್ಬೇಕಾದ್ರೆ ನೀವು ಸ್ವಲ್ಪ ಪ್ರಸಾದ ಏನಾದರೂ ಇಟ್ಟೇ ಇಟ್ಟಿರ್ತೀರಲ್ವ, ಮೊಸರನ್ನ ಆಗಿರ್ಬೋದು, ಏನೋ ಒಂದು ಸ್ವಲ್ಪ ಸಕ್ಕರೆ, ಹಾಲು ಏನು ಇಟ್ಟಿರ್ತೀರೋ ಪರವಾಗಿಲ್ಲ, ಅದನ್ನೇ ನೀವೇನೇ ಪ್ರಸಾದವಾಗಿ ತೆಗೆದುಕೋಬೋದು. ಯುಗಾದಿ ಹಬ್ಬದ ನಂತರದಲ್ಲಿ ಬರುವಂಥದ್ದು ಅಂದರೆ ಈಗ ನಾವು ಒಂಬತ್ತನೇ ತಾರೀಕು ಮಂಗಳವಾರ ಯುಗಾದಿ ಹಬ್ಬ ಆಚರಣೆ ಮಾಡಿರ್ತೀವಿ. ಬುಧವಾರ ಬೆಳಗ್ಗೆ ನೀವು ಈ ಒಂದು ನಿಯಮಗಳನ್ನು ಅನುಕರಣೆ ಮಾಡಬೇಕಾಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ವಿಸರ್ಜನೆ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.